ಏನೇ ಹೋಗೋದು ಬಂದಿತ್ತು ನಿನಗೆ? ಹಾ, ನಿನಗೇನೇ ಹೋಗೋದು ಬಂದಿತ್ತು? ಏನೇ ಮಾಡ್ಬಿಟ್ಟೆ ನೀನು? ಅಲ್ಲ, ನಿನಗೇನೇ ಆಗಿತ್ತು? ಎಷ್ಟು ಚೆನ್ನಾಗಿದೆಯಾ ನೋಡಕ್ಕ, ಓದಿದ್ಯಾ, ಬರ್ದಿದ್ಯಾ, ಎಲ್ಲ ಆಗೈತಿ. ಏನೋ ನನಗೊಂದು ಕಸಾರ್ಗೆ ಸಂಬಂಧ ಹೋಗಿ ಹೋಗಿ ಎರಡನೇ ಸಂಬಂಧಕ್ಕೆ ಯಾಕೆ ಒಪ್ಕೊಂಡೆ? ಯಾಕೆ ಒಪ್ಕೊಂಡೆ ಚಂಡಾಳಿ ನೀನು? ಬೇಡ, ಇಲ್ಲಿ ಇರೋದೇ ಬೇಡ, ಈ ಸಂಬಂಧನೂ ಬೇಡ. ನಡಿ, ನಿಂಗೆ ಬೇರೆ ಹುಡುಗ ನೋಡಿ ಮದುವೆ ಮಾಡ್ತೀನಿ, ನಡಿಯೇ. ಅಮ್ಮಾರ, ನೀವು ದುಡುಕಿ ನಿರ್ಧಾರ ತಗೋತಾ ಇದ್ದೀರಾ. ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಲ್ಲ, ಇವನ್ ಜೊತೆ ಸಂಸಾರ ಮಾಡಿದಾಳೆ ನಿಮ್ಮ ಮಗಳು, ಮೊಮ್ಮಗಳು. ಆದ್ರ ನಿಮಗಿದು ಅರ್ಥ ಆಗ್ತಾ ಇಲ್ಲ. ಇನ್ನ ಹೋಗಿ ಇವಳನ್ನ ಬೇರೆದವ್ರ ಜೊತೆ ಇದನ್ ಮಾಡ್ತೀರಾ? ನಾನು ಅನ್ಕೊಂಡಿದ್ದೆ ರೀ, ಇವಳು ಈ ಮನೆಗೆ ನಾಟಕ ಮಾಡಕ್ ಬಂದಾಗ ನಾನು ಅನ್ಕೊಂಡಿದ್ದೆ, ಇನ್ನು ಇವಳಿಗೆ ಒಳ್ಳೆ ಹುಡುಗನ್ ನೋಡಿ, ನಮ್ಮ ಕಡೆ ಎಲ್ಲರೂ ಒಳ್ಳೆ ಹುಡುಗನ್ ನೋಡಿ ಇವಳ ಜೀವನನ ಸರಿ ಮಾಡಬೇಕು ಅಂತ ಅನ್ಕೊಂಡು ಹೋಗಿದ್ದೀನಿ. ಇವನು ಕುಡ್ದು ಬಂದು ಹಂಗೆ ಮಾಡಿದಾನೆ. ಅವರಿಬ್ರು ಸೇರಿ ಒಳ್ಳೆ ನಿರ್ಧಾರನ ತಗೊಂಡಿದ್ದಾರೆ. ಮಾಡಿರೋ ತಪ್ಪಿಗೆ ಅವನು ತಾಳಿ ಕಟ್ಟಿದಾನೆ, ಮುಗಿದು ಹೋಯ್ತು. ಅಲ್ಲ, ನೀವು ಈ ರೀತಿ ದುಡ್ಕೋದು ತಪ್ಪು. ಈಗ ಅವನ ಜೊತೆ ಅವಳ ಜೀವನ ಮಾಡ್ತಾ ಇದ್ದಾಳೆ, ಇನ್ನೊಬ್ಬನ ಹೇಗೆ ಮದುವೆ ಮಾಡ್ತೀರಾ? ಒಂದು ಹೆಣ್ಣು ತನ್ನ ಮೈ ಮನಸ್ಸನ್ನ ಒಬ್ರಿಗೆ ಕೊಟ್ಟರೆ ಮುಗಿದು ಹೋಯ್ತು. ಅದು ಇನ್ನೊಬ್ಬರಿಗೆ ಕೊಡಕ್ಕ ಅದು ಹೆಣ್ಣು ಅನ್ನೋ ಇದು ಅನ್ನಲ್ಲ, ಮದುವೆ ಅನ್ನಲ್ಲ, ವ್ಯಭಿಚಾರ ಅಂತಾರೆ. ಇದನ್ನ ತಿಳ್ಕೊಳ್ಳಿ ಅಮ್ಮ. ಅಲ್ಲ, ಒಂದ್ ಸಲ ಒಬ್ಬರಿಗೆ ತನ್ನ ದೇಹನ ಹಂಚ್ಕೊಂಡ ಮೇಲೆ ಇನ್ನೊಬ್ಬರ ಜೊತೆ ಹೇಗಿರ್ತಾಳೆ ಆ ಹೆಣ್ಣು ಅನ್ನೋದು ನಿಮಗಾದ್ರೂ ಒಂದ್ ಸ್ವಲ್ಪ ಇಷ್ಟು ದೊಡ್ಡ ಹಿರಿಯರಾಗಿದ್ದೀರ ತಿಳುವಳಿಕೆ ಇಲ್ವಾ? ನಾನು ಅವಳು ನಾಟಕ ಮಾಡಕ್ ಬಂದಾಗ ಹೇಳಿದ್ದೀನಿ, ಇವಳು ಹೆಣ್ಣು, ಆ ಬೆನ್ನೆ ಮುಂದೆ ಬೆಂಕಿ ಇಟ್ರು ಕರ್ಗೋದು ಬೆನ್ನೆನೆ, ಬೆಂಕಿ ಮುಂದೆ ಬೆನ್ನೆ ಓದಿಟ್ರು ಕರ್ಗೋದು ಬೆನ್ನೆನೆ ಅಂತೇಳಿ. ಆದ್ರೆ ಇದನ್ನ ಇವ್ರು ಅರ್ಥನೇ ಮಾಡ್ಕೊಲಿಲ್ಲ. ಯಾಕಂದ್ರೆ ಕುಡ್ದಾಗ ಅವನಿಗೂ ಅದು ಅರಿವಾಗ್ಲಿಲ್ಲ. ಆಗೈತಿ ತಪ್ಪು. ಏನೋ ಇವಳು ಮನೇಲಿ ಇದ್ದಿದ್ರೆ ಹೆಂಡತಿ ಈ ತಪ್ಪು ನಡೆಯಕ್ ಬಿಡ್ತಾ ಇರ್ಲಿಲ್ಲ ಅಂತ ನಾನು ಅನ್ಕೋತೀನಿ. ಆದ್ರೆ ಅವಳೇ ಮನೇಲಿ ಇಲ್ಲೇ ಇದ್ದಾಗ, ಮಕ್ಕಳು ಮನೇಲಿ ಇಲ್ಲದೆ ಇದ್ದಾಗ, ಇವಳೊಬ್ಳೇ ಇದ್ದಾಗ ಅದು ಆತಂಕ ಆ ಥರ ನಡೆದು ಹೋಗಿದೆ. ಆದ್ರೆ ಏನು ಮಾಡಕ್ ಬರಲ್ಲಮ್ಮ. ಈಗೇನೋ ಮದುವೆ ಆಗಿದಾನಲ್ಲ, ಆಗಲ್ಲ ಅನ್ನತನ. ಎರಡು ಮಕ್ಕಳಿದ್ರು ಹೆಂಡತಿ ಇದ್ರು ಮದುವೆ ಆಗಿದ್ದಾನೆ. ಯಾಕೆ ಈ ಸತ್ಯ ಇನ್ನು ಎಷ್ಟು ದಿನ ಮುಚ್ಕೊಂಡು ಹೋಗ್ತಿದ್ರಿ? ಅವನಿಗೂ ಇವಳು ಹೆಂಡ್ತಿನೇ. ಏನೋ ಆ ಅವಳಿಗೇನು ಗ್ರಹಾಚಾರ ಕೆಟ್ಟಿತ್ತೋ, ಅದೇನು ಕೆಟ್ಟ ಬುದ್ಧಿ ಹೊಕ್ಕೊಂಡಿತ್ತೋ, ತಲೆಯಾಗ ಏನು ದೆವ್ ತುಂಬಿಕೊಂಡಿತ್ತೋ ಗೊತ್ತಿಲ್ಲ. ನನ್ನ ತಾಯಿನ ಕೊಂದ್ಲು. ನನ್ನ ತಾಯಿ ಸತ್ತದ ಸುದ್ದಿ ಕೇಳಿ ನಮ್ಮಪ್ಪನ ಸತ್ತ. ಹಾ, ನಾವೆಷ್ಟು ನರಳಬಾರ್ದು, ನಾವೆಷ್ಟು ಸಂಕಟನ ಹೊಟ್ಟೆಲಿ ಇಟ್ಕೊಂಡು ಸಾಯ್ತಾ ಇದೀವಿ ಅಂತ ನನಗೆ ಗೊತ್ತು, ನನ್ನ ತಾಯಿನ ಕಳ್ಕೊಂಡು. ಆದರೆ ಇವಳನ್ನ ಕ್ಷಮಿಸ್ತಾ ಇದೀವಿ ತಾನೆ? ನೀವೇನು ಇಷ್ಟು ಮೊಮ್ಮಗಳ ಮೇಲೆ ಹೊಡೆಯೋಷ್ಟು ರೊಚ್ಚಿಗೆದ್ದಿದ್ದೀರಾ? ನೋಡಿ, ಇನ್ನು ಮುಂದೆ ಅವಳು ನಿಮ್ಮ ಮೊಮ್ಮಗಳಲ್ಲ, ಈ ಮನೆ ಸೊಸೆ. ಅವಳು ನಮ್ಮ ಅಣ್ಣನ ಹೆಂಡತಿ. ಅವಳ ಮೇಲೆ ಕೈ ಮಾಡೋ ಹಕ್ಕು ನಿಮಗೂ ಇಲ್ಲ. ನಾನು ನಿಮಗೆ ಹುಷಾರಿಲ್ಲ ಸರಿ, ನಿಮಗೆ ಸಮಾಧಾನವಾಗಿ ಮಾತು ಹೇಳೋಣ ಅಂದರೆ ನೀವು ಏನು ಅವಳನ್ನ ಹೊಡೆಯಕ್ಕೆ ನಿಂತಿದ್ದೀರಾ? ಒಂಚೂರಾದ್ರೂ ಅರ್ಥ ಮಾಡ್ಕೊಳ್ಳಿ ಅಮ್ಮರ. ಸರಿ
ಅಮರ, ನನ್ನ ಹೆಂಡತಿನ ಹೊಡೆಯೋದು ಸರಿಯಲ್ಲ. ಅವಳು ಇನ್ನು ಮುಂದೆ ನನ್ನ ಹೆಂಡತಿ.
ಹಾಗಾದ್ರೆ ನಿನ್ ಹೆಂಡತಿ ನೀನೇ ಇಟ್ಕೋ. ನಾನು ಇವಳು ಈ ರೀತಿ ನನಗೆ ಮೋಸ ಮಾಡಿರೋಳು, ಈ ಮನೇಲಿ ನಾನು ಇರ್- ಇರೋದಿಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ. ಅಜ್ಜಿ, ನಾನೇನು ತಪ್ಪು ಮಾಡಿಲ್ಲ ಅಜ್ಜಿ. ಅದೇನು ಅದೇನಾಗಿತ್ತು ನನ್ನ ಹಣೆ ಬರದಲ್ಲಿ ಹಿಂಗೆ ಆಗ್ಬೇಕಂತಿತ್ತೇನೋ. ನಾನು ಇವ್ರನ್ನೇ ಮದುವೆ ಆಗ್ಬೇಕು ಅಂತ ನನ್ನ ಹಣೆ ಬರದಲ್ಲಿ ಆ ದೇವ್ರು ಬರ್ದಿದ್ರೆ ಅದು ಹಾಗೆ ಆಗೈತಿ. ಇದಕ್ಕೇನು ಮಾಡೋಕ್ಕಾಗಲ್ಲ ಅಜ್ಜಿ. ನೀನು ಮನೆ ಬಿಟ್ಟು ಹೋದ್ರೆ ನಿಂಗೆ ಹುಷಾರಿಲ್ಲ, ನಿನ್ನ ಸಂಬಂಧ ಅಜ್ಜಿ ನಾನು ಈ ಮದುವೆ ಆಗಿರೋದು. ಅಂತಂದ್ರೆ ನೀನೇ ಮನೆ ಬಿಟ್ಟು ಹೋದ್ರೆ ನಾನು ಹೇಗಿರಲಿ? ನೋಡಿ, ನನಗೆ ನೀವು ಬೇಕು, ಇವರು ಬೇಕು. ಇವ್ರ ಜೊತೆ ಜೀವನ ಹಚ್ಕೊಂಡು ಆಗಿದೆ. ಇನ್ನು ಮುಂದೆ ಇವರೇ.
ಇರೋವರೆಗೂ, ನಾನು ಬದುಕಿರೋವರೆಗೂ ನನ್ನ ಗಂಡ ಇವರೇ. ನಾನು ಕಷ್ಟನೋ ಸುಖನೋ ಅಕ್ಕನು ಸಂಗೀತ ಅಕ್ಕನು ನಾನು ಹೊಂದ್ಕೊಂಡು ಜೀವನ ಮಾಡ್ತೀವಿ. ಇಲ್ಲ, ನಾನು ಹೊಂದ್ಕೊಳ್ಳಲ್ಲ. ನನ್ನ ಗಂಡನಿಗೆ ಇನ್ನೊಬ್ಬ ಹೆಂಡತಿ ಜೊತೆ ಈ ರೀತಿ ಇರೋದು ನಾನು ಹೊಂದ್ಕೊಳ್ಳಲ್ಲ. ಮಕ್ಕಳ, ನೀವು ಒಂದು ಸ್ವಲ್ಪ ಹೊರಗೆ ನಡೀರಿ. ಅಲ್ಲಿ ಅಪ್ಪ ಗುಂಡೆ ತಂಗಿನ ಕರ್ಕೊಂಡು ಅಲ್ಲಿ ರೂಮಲ್ಲಿ ಆಡ ಆಟ ಆಡೋಗ್ರಿ. ಅಮ್ಮ ಬಾ, ಏಳೆ ಮೇಲೆ ಎದ್ದೇಳೆ ಮೇಲೆ. ಯಾಕೆ ನೀಲ, ನಾನು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ಯಾ? ಅಲ್ಲ, ನನ್ನ ಗಂಡ, ನಾನು ಅವನ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಜೀವನ ಕಳಿಬೇಕು ಅನ್ನೋ ಆಸೆ ನನಗೆ. ಅಂಥದ್ರಲ್ಲಿ ಅವ್ರ ಪಕ್ಕದಲ್ಲಿ ಇನ್ನೊಬ್ಬಳು ನೋಡಕ್ ನನ್ಗೆ ಇಷ್ಟ ಆಗಲ್ಲ. ಹಾಗಾದ್ರೆ ನಮ್ಮ ಅಣ್ಣನಿಗೂ ನನಗೂ ನಿನ್ನ ನಮ್ಮ ಅಣ್ಣನ ಪಕ್ಕದಲ್ಲಿ ನೋಡಕ್ ನಂಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನನ್ನ ಹೆತ್ತ ತಾಯಿನೇ ಕೊಂದಕ್ಕೆ ನೀನು ನಮಗೆ ಹೇಗೆ ಇಷ್ಟ ಆಗಬೇಕು? ಹಾಂ, ಆ ಪಾಪ ಹುಡುಗಿನೇ ಅಂತ ಇದ್ದಾಳೆ, ನಾನು ಅಕ್ಕ ನಾನು ಹೊಂದ್ಕೊಂಡು ಜೀವನ ಮಾಡ್ತೀವಿ ಅಂತ. ತಪ್ಪೆಲ್ಲ ಮಾಡಿರೋದು ನೀನೇ. ಈ ತಪ್ಪಿಗೆಲ್ಲ ಆ ಹುಡುಗಿನೂ ಶಿಕ್ಷೆ ಅನುಭವಿಸ್ತಾ ಇರೋದು, ಅದಕ್ಕೂ ಕಾರಣನೂ ನೀನೇ. ನಿನಗೆ ಬುದ್ಧಿ ಕಲ್ಸೋಕ್ಕೋಸ್ಕರ ನಮ್ಮನ್ನ ಇನ್ನೊಂದು ಹುಡುಗಿ ತಂದು ಇಟ್ಕೊಂಡ, ಅದಕ್ಕೆಲ್ಲ ಕಾರಣನೇ ನೀನು ಆಗಿರೋದ್ರಿಂದ ಇದಕ್ಕೆಲ್ಲ ಮತ್ತು ನಾನು ಆಗಲ್ಲ ಅಂದರೆ ನಿನಗೆ ಬಾಗ್ಲಂತೂ ನಮ್ಮನೆ ತೆಗೆದೇ ಇದೆಯಮ್ಮ, ಹೋಗ್ಬಿಡು. ಇನ್ನು ಯಾವತ್ತು ನಾನೇನೋ ನೀನು ಅಲ್ಲಿ ಬೀದಿಲಿ ಬಿದ್ದಿದೀಯಾ ಮಲ್ಕೊಂಡಿದ್ಯಾ ಅಂತ ಕರ್ಕೊಂಡು ಬಂದು ಒಳಗೆ ಇಟ್ಟು ಮಾತಾಡ್ತಾ ಇದ್ದೀನಿ. ನಮ್ಮ ಅಣ್ಣನ್ನ ಪಾಪ ಅವ್ರ ಅಜ್ಜಿಗೂ ಆರಾಮಿಲ್ಲ ಅಂತಾಳೆ ಅಂತಾಳ ಹುಡುಗಿ. ಅಂಥದ್ರಲ್ಲಿ ಹೇಳ್ಬಾರ್ದಂದ್ರು ನಾನು ಏನಾದರೂ ಆದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅನ್ನೋ ಧೈರ್ಯದಲ್ಲಿ ಮಾತಾಡಿದ್ದೀನಿ ನಾನು. ಆದರೆ ನೀನೇ ಆಗಲ್ಲ ಅಂದರೆ ಹೇಗೆ? ಇನ್ನು ಮುಂದೆ ನಮ್ಮ ಅಣ್ಣನ ಜೊತೆ ನೀನು ಭಾಗ್ಯ ಇಬ್ಬರು ಜೀವನ ಮಾಡ್ಕೊತ ಹೋಗ್ತೀನಿ ಅಂದರೆ ನೀನು ಇಲ್ಲಿ ಇರ್ಬೋದು. ಇಲ್ಲಪ್ಪ ನನಗಾಗಲ್ಲ, ನಾನೊಬ್ಬಳೇ ಇರಬೇಕು ಅಂತಂದರೆ ಈ ಮನೇಲಿ ನಿನಗೆ ಜಾಗನೂ ಇಲ್ಲ, ನಮ್ಮ ಅಣ್ಣನ ಮನಸ್ಸಲ್ಲಿ ನಾನು ಜಾಗ ಕೊಡೋಕ್ಕೂ ಹೇಳೋದಿಲ್ಲ. ಏನಂತೀಯ? ಆದರೂ ನಾನು ಹೇಗೆ ಬಿಟ್ಕೊಡ್ಲಿ? ಈಗ ನಾನು ಒಂದು ಮಾತು ಕೇಳ್ತೀನಿ, ನಿನ್ನ ಗಂಡನೇ ಈ ರೀತಿ ಮಾಡಿದ್ದಂದ್ರೆ ನೀನು ಇನ್ನೊಂದು ಹುಡುಗಿನ ಜೊತೆ ಮದುವೆ ಮಾಡಿಸ್ತಾ ಇದ್ಯಾ? ನಮ್ಮ ಅತ್ತೆ ನನ್ನನ್ನು ಚಿತ್ರಹಿಂಸೆ ಕೊಟ್ಟು ನರಳಿ ನರಳಿ ಸಾಯೋ ಹಾಗೆ ಸ್ಥಿತಿಗೆ ತಂದ್ರೂ ನಮ್ಮ ಅತ್ತೆಗೆ ನಾ ಕಿಂಚಿತ್ತೂ ನೋವು ಮಾಡಿಲ್ಲಮ್ಮ, ನೋವು ಮಾಡಿಲ್ಲ. ನನ್ನ ಗಂಡ ಹೇಳ್ಬಾರ್ದು, ತವ್ರ ಮನೇಲಿ ಗಂಡನ ವಿಷಯನೇ ಹೇಳ್ಬಾರ್ದು ಕಣೆ. ನನ್ನ ಗಂಡ ಇನ್ನೊಬ್ಬಳನ್ನ ಇಟ್ಕೊಂಡು, ಹಾಂ, ನಾನು ಮೊನ್ನೆ ಕಣ್ಣೀರು ಹಾಕೊಂಡು ಬಂದಾಗ ಇದೇ ಪರಿಸ್ಥಿತಿಲಿ ಬಂದಿದ್ದೆ. ನಾನು ಇದನ್ನ ನಮ್ಮಮ್ಮನ ಕೂಡ ಹೇಳಿಲ್ಲ. ಹಾಂ, ನನ್ನ ಮಗಳು ಹೇಳಿದಾಳೆ ಬಡ್ದ ನಮ್ಮಪ್ಪ ಅಂತ. ಅದು ನಾನು ನಮ್ಮಮ್ಮನಿಗೆ ದುಃಖ ಆಗಬಾರ್ದು, ಅವಳು ನೋವು ಪಡಬಾರ್ದು ಅನ್ನೋ ವಿಷಯಕ್ಕೆ ನಾನು ಹೇಳಿಲ್ಲ. ನಿನಗೊಂದು ಇಲ್ಲೆಲ್ಲರಿಗೂ ವಿಷಯ ಹೇಳ್ತೀನಿ ಕೇಳು. ನನ್ನ ಸಂಸಾರದ ನನ್ನ ಗಂಡ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ನನ್ನ ಬಗ್ಗೆ ಇಲ್ಲಿ ಹೇಳಿದ್ಲಲ್ಲ ಅಂತ ಅನ್ ಅಂದ್ರೂ ಪರವಾಗಿಲ್ಲ, ಹೇಳ್ತೀನಿ. ನಿಂಗೆ ಅನ್ನೋನ್ ಜೊತೆ ನನ್ನ ಗಂಡ ಸಂಬಂಧ ಇಟ್ಕೊಂಡಿದ್ದ. ಆದರೆ ನಾನು ಆ ಸಂಬಂಧನೆಲ್ಲ ಕಳೆದು ಅವ್ರನ್ನ ಎಲ್ಲ ಚಲೋ ದಾರಿಗೆ ತೊಗೊಂಬಂದು ಅವ್ರ ಜೊತೆ ಜೀವನ ಮಾಡ್ಕೊಂಡು ಹೊಂಟಿದ್ದೀನಿ ಹೊರತು ನಮ್ಮ ಅತ್ತೆ ನನ್ನ ಬೈದ್ಲು, ನಮ್ಮ ಅತ್ತೆ ನನ್ನ ಮೇಲೆ ಕೆಂಡ ಕರೆದ್ಲು, ನನ್ನ ನಾದ್ನಿ ನಾನು ಮಾಡಿರೋ ಕೆಲಸಗಳಿಗೆಲ್ಲ ಬೆಂಕಿ ಹಾಕಿದ್ಲು ಅಂತ ನಾದ್ನಿ ಮೇಲೂ ಸೇರಿಟ್ಕೊಂಡಿಲ್ಲ, ಹಂಗೆ ನಮ್ಮ ಅತ್ತೆ ಮೇಲೂ ನಾನು ಸೇಡ್ ತೀರಿಸ್ಕೊಂಡಿಲ್ಲ. ನಮ್ಮ ಅತ್ತೆ ಎಷ್ಟೇ ಕಿರುಕುಳ ಕೊಡಲಿ ನನಗೆ, ನಾನು ನಮ್ಮ ಅತ್ತೆ ನನ್ನ ತಾಯಿ ಥರ ಅಂತ ನೋಡ್ಕೊಂಡಿದ್ದೀನಿ. ನನ್ನ ಗಂಡ ನನ್ನ ಬಿಟ್ಟು ಇನ್ನೊಬ್ಬಳು ನೋಡ್ಕೊತ ಹೋದರು ನನ್ನ ಗಂಡನೇ ನನ್ನ ದೇವರು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನನಗೆ ದೇವರು ಈಗ ನನ್ನ ಬಾಳೆನ ಸುದ್ದಿ ಮಾಡಿರೋದು. ನೀನು ಬಂಗಾರ ಅಂತ ಅತ್ತೆ ಮಾವ ನೀನೇನೇ ಅಂದ್ರು ಹೂನವ್ವ ಅಂತ ಅನಿಸ್ಕೊಂಡಿರ್ತಿದ್ಲು ನನ್ನ ತಾಯಿ.
ನನ್ನ ತಾಯಿ ಎಲ್ಲ ಕೆಲಸ ಮಾಡ್ತಿದ್ಲು, ಎಷ್ಟು ಕಷ್ಟ ಪಡ್ತಾ ಇದ್ಲು ಗೊತ್ತಾ? ಹಾ, ನೀನು ಕುಂತು ಒಳಗೆ ತಿಂತಾ ಇದ್ರೆ ನಮ್ಮ ತಾಯಿ ಬಾಂಡೆ ಕಸ ಮೊಸರು ಎಲ್ಲ ಮಾಡ್ತಿದ್ಲು. ನೀನು ಒಳಗೆ ಬೆಚ್ಚಗೆ ಬಜ್ಜಿ ಮಾಡ್ಕೊಂಡು ತಿಂತಾ ಇದ್ರೆ ನನ್ನ ತಾಯಿ ಮಳೇಲಿ ಕಟ್ಗೆ ಎಲ್ಲ ಸೌದೆ ತೆಗೆದಿಟ್ಟು ಇದೇ ತೊಟ್ಟಿಲಿ ಇದೇ ತೊಟ್ಟಿಲಿ ನೀರು ತುಂಬಿದಾಗ ತೊಟ್ಟಿ ಎಲ್ಲ ನೀರು ತುಂಬಿ ಒಗೆದಿದ್ದಾಳೆ ನನ್ನ ತಾಯಿ. ಅದು ಗೊತ್ತೇನೆ ನಿನಗೆ? ನೀನು ನಿಮ್ಮವ್ವ ಬೆಚ್ಚಗೆ ಒಳಗೆ ಬಜ್ಜಿ ತಿಂತಾ ಇದ್ರಿ, ನಮ್ಮವ್ವ ಈ ತೊಟ್ಟಿಲಿ ನೀರು ತುಂಬಿ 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 ಒಗೆದು ಒಗೆದು ಹೋಗಿ ಆ ತೊಟ್ಟಿ ಪೈಪಲ್ಲಿ ಇದು ಇದೇ ತೊಟ್ಟಿ ಇಲ್ಲೇ ನಿಂತು ನಮ್ಮವ್ವ ಕಣ್ಣೀರು ಹಾಕಿದಾಳೆ. ಹಾ, ಆ ತೊಟ್ಟಿ ಎಲ್ಲ ನೀರು ತುಂಬಿ ಒಗೆದು ಆಮೇಲೆ ಆ ಪೈಪಲ್ಲಿ ನೀರು ತೆಗೆದು ಎಲ್ಲ ಬಂದು ಮಲ್ಕೊಂಡ್ಲು ನನ್ನ ತಾಯಿ. ಮಾರನೇ ದಿನ ಅಂದ್ರೆ ಹಾಸಿಗೆ ಹಿಡಿದ್ರೆ ನಾಟಕ ಮಾಡ್ತಾ ಇದ್ದಾಳೆ ಅಂದ್ರೆ ನೀವು ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಎಲ್ಲ ಗೊತ್ತು ನನಗೆ. ನೀನು ಕೊಟ್ಟಿರೋ ಕಾಟಕ್ಕ ಹಾಂ ಆಕೆ ಗೆಳತಿ ಜೊತೆ ಮಾತಾಡ್ದಂಗೆ ಮಾಡಿದೆ. ಸಣ್ಣ ವಯಸ್ಸಲ್ಲೇ ಚಿಕ್ಕ ವಯಸ್ಸಲ್ಲೇ ಗೆಳತರಾಗಿರೋ ಸುಮೋ ಚಿಗವ ನಮ್ಮವ್ವ ಕೂಡಿ ಎಷ್ಟು ಗೆಳತಾರು, ಇಬ್ಬರು ಒಂದೇ ಊರಿಗೆ ಸ್ವಸ್ಥರಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಒಂದೇ ಊರಿಗೆ ಮದುವೆ ಆಗಿ ಬಂದರು. ಹಾಂ, ಇಬ್ಬರು ಜೋಡಿಲಿ ಅಡ್ಡಾಡ್ತಿದ್ರು. ಅವಳನ್ನ ಇಲ್ಲಿ ಬರ್ದಂಗೆ ಮಾಡಿದೆ ನೀನು. ಹಾಂ, ಇಷ್ಟೆಲ್ಲ ಮಾಡಿದವಳು ನೀನು ನನ್ನ ಬಗ್ಗೆ ಮಾತಾಡ್ತಿದ್ದೀನಿ. ನನ್ನ ಗಂಡನಿಗೆ ಇನ್ನೊಂದು ಮದುವೆ ಆದ್ರಂತೀಯ. ಅವರು ನನ್ನನ್ನು ಬಿಟ್ಟು ಹತ್ತು ಮದುವೆ ಆಗಲಿ, ನನ್ನ ಗಂಡನೇ ನನಗೆ ದೇವರು, ಸರಿನಾ? ನಾನು ಅವ್ರನ್ನೇ ಪೂಜಿಸ್ಕೊಂತ ಹೋಗ್ತೀನಿ ಕಣೆ. ಅವ್ರು ಅವ್ರ ಜೊತೆ ಸುಖವಾಗಿರ್ತಾರಂದ್ರೆ ಅವ್ರ ಸುಖನೇ ನನಗೆ ಮುಖ್ಯ, ಅವ್ರು ಸಂತೋಷವಾಗಿರ್ತಾರಂದ್ರೆ ಅವರೇ ನನಗೆ ಮುಖ್ಯ. ಹ್ಞೂ, ನನ್ನನ್ನು ಅವ್ರ ಮನೇಲಿ ಒಂದು ಮೂಲೆಯಲ್ಲಿ ಇಟ್ಟರು ಸಾಕು, ನಾನು ದೇವರು ಅಂತ ಹೋಗ್ತೀನಿ. ನೀನು ಹಾಗೆ ಮಾಡ್ತೀನಿ, ನನ್ನ ಹಾಗೆ ಮಾಡ್ತೀಯೇನೆ?
ಏನು ಹೇಳ್ತಾ ಇದೀಯ ನೀಲ, ನೀನು ಇಷ್ಟೆಲ್ಲ ಕಷ್ಟಪಟ್ಟಿದ್ಯಾ?
ಹೌದು ಅಣ್ಣ, ಆದರೆ ನನ್ನ ಗಂಡ ಈಗ ದೇವರು, ಅವ್ರು ನಾನು ಚೆನ್ನಾಗೇ ನೋಡ್ಕೋತಾ ಇದ್ದಾರೆ ರೀ. ತಪ್ಪಾಯ್ತು ರೀ, ನಿಮ್ಮ ಬಗ್ಗೆ ನಾನು ಇಲ್ಲಿ ಹೇಳ್ಬಾರ್ದಿತ್ತು, ಹೇಳ್ದೆ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ಹೇಳಿ ತಪ್ಪು ಮಾಡ್ದ್ನಾ?
ಇಲ್ಲ ನೀಲ, ಈ ಮಾತು ಅವ್ರು ಅಂದಾಗ ನೀನು ಹೇಳಿದ್ದು ಸರಿನೇ, ನೀನೇನು ತಪ್ಪು ಹೇಳಿಲ್ಲ. ನೀನು ಒಳ್ಳೆ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ನನ್ನ ಚಪ್ಪಲಿ ತೊಗೊಂಡು ನಾನೇ ಹೊಡ್ಕೋಬೇಕು. ಆದರೂ ನನಗೆ ಈಗ ಗೊತ್ತಾಗ್ತದೆ ನೀಲ, ನೀನು ಎಷ್ಟು ಒಳ್ಳೆಯವಳು ಅಂತ. ನಮ್ಮಮ್ಮ ನನ್ನ ತಂಗಿ ನಿನ್ಗೆ ಎಷ್ಟು ಕಾಟ ಕೊಟ್ಟರು ಈಗ ನಮ್ಮಮ್ಮನಿಗೆ ಕೂತಲ್ಲೇ ಊಟ ಮಾಡಿಸ್ತಾ ಇದೆಯಾ. ಹಾಂ, ಅವ್ರಿಗೆ ಹೇಳೋಕ್ಕಾಗ್ದಿರಾ ಅವ್ರನ್ನ ಟಾಯ್ಲೆಟಿಗೆ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇದೆಯಾ. ನಿನ್ನಂಥ ಸೊಸೆ ಸಿಗ್ಬೇಕಾದ್ರೆ ನನ್ನ ತಾಯಿ ಪುಣ್ಯ ಮಾಡಿದಾಳೆ, ಅವ್ರಿಗೆ ಗೊತ್ತಾಗ್ತಾ ಇದೆ ಈಗ. ನೋಡು, ನಾದ್ನಿ ಬಿಟ್ಟು ಮನೇಲಿ ಈಗ ನಾದ್ನಿ ಇದ್ದು ಕೂಡ ನಾದ್ನಿ ಇದ್ದ ಮನೇಲಿ ನಾಯಿ ಕೂಡ ಮೂಸು ನೋಡಲ್ಲ ಅಂತಾರೆ. ಅಂತಂದ್ರೆ ನಾದ್ನಿ ಮನೇಲೇ ಇದ್ದು ಗಂಡ ಬಿಟ್ಟು ಮನೇಲಿ ಕುಂತ್ರು ನೀನು ಅವ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಅಕ್ಕ ತಂಗಿರ ಜೊತೆ ಇದ್ದೀರಲ್ಲ, ನನಗೆ ಖುಷಿ. ನಿನ್ನಂಥ ಹೆಂಡ್ತಿನ ಬಿಟ್ಟು ನಾನು ಹೊಲಸ ನಿಂಗಿ ಜೊತೆ ಹೋಗಿದ್ನಲ್ಲ, ನಾನು ಮಾಡಿದ ತಪ್ಪು.
ನಿಂಗಿನ? ನಿಂಗಿ ಅಂದ್ರೆ ಯಾರ್ರೀ?
ಅವಳು ಒಬ್ಳಿದ್ದು ಇದ್ಲು. ಯಾಕೆ?
ಇಲ್ಲ, ಅದು ಆ ನಿಂಗಿ ಅಂದ್ರೆ ಆ ಸಂಗಿ ಅಂತಿದ್ದಾಳಲ್ಲ, ಹಾ, ಅವ್ರ ಅಕ್ಕ ಅಂತೆ. ಅಂದ್ರೆ ಅವ್ರ ಅಕ್ಕನ ಇಟ್ಕೊಂಡಿದ್ದು ನೀವೇನಾ?
ಹ್ಞೂ.
ನಿಮ್ಮ ಮೇಲೆ ಸೇಡ್ ತೀರಿಸ್ಕೊಳಕ್ಕೆ ಅವಳು ಇಲ್ಲಿ ಬಂದಾಳಂತೆ. ನಿಮ್ಮನ್ನ ನಿಮ್ಮ ಫ್ಯಾಮಿಲಿಯವ್ರನ್ನ ಕೊಲ್ಲೋವರೆಗೂ ಅವಳು ಇಲ್ಲಿಂದ ಹೋಗಲ್ವಂತೆ. ನಿಮ್ಮನ್ನ ಕೊಂದು ಅವಳು ಅವ್ರ ಅಕ್ಕನ ಹತ್ರ ಹೋಗ್ತಾಳಂತೆ ಅಂತ ನನ್ನ ಮುಂದೆ ಹೇಳ್ತಾ ಇದ್ಲು. ಆದ್ರೆ ನೀವೇ ಅವರು ಅಂತ ನಂಗೆ ಗೊತ್ತಿರ್ಲಿಲ್ಲ.
ಅಂದರೆ ನೀವು ಅವ್ರ ಮನೇಲೇ ಇದ್ರಾ?
ಹ್ಮ್, ಆವಾಗಲೇ ಹೇಳಿದ್ನಲ್ಲ ಎಲ್ಲ ಕತೆ ಅದೇ ಅದು. ಆದ್ರೆ ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ. ಅಲ್ಲಿಂದ ತಪ್ಪಿಸ್ಕೊಂಡು ಬೀದಿ ಬೀದಿ ಸುತ್ತಿ ಇಲ್ಲಿಗೆ ಬಂದಿದ್ದಿದ್ದೆ ನಾನು. ಸುಸ್ತಾಗಿ ನಮ್ಮನೇನೆ ನಮ್ಗೆ ನಮ್ಮ ಬಾಗ್ಲಲ್ಲೇ ನಾ ರಾತ್ರಿ ಮಲ್ಕೊಂಡು ಎಲ್ಲರೂ ಹೇಳೋಷ್ಟರಲ್ಲಿ ಎದ್ದು ಹೋದ್ರಾಯ್ತು ಅಂತ ಮಲ್ಕೊಂಡಿದ್ದೆ. ಅಷ್ಟರಲ್ಲಿ ನೀವು ಬಂದು ನನ್ನ ನೋಡಿದ್ರಿ.
ಅವಳು ತುಂಬ ಕೆಟ್ಟವಳಿದ್ದಾಳೆ, ಬಹಳ ಕೆಟ್ಟ ಹೊಲಸೆಂಗ್ಸು. ನೀವು ಅಂಥವ್ರ ಅಕ್ಕನ್ನ ಇದು ಮಾಡೋದ್ರಿಂದ ನಂಗೆ ನಂಬಕ್ಕಾಗ್ತಾ ಇಲ್ಲ. ನೋಡಿ, ಅವಳು ಯಾವಾಗ ಬೇಕಾದರೂ ಮನೆ ಮೇಲೆ ನಿಮ್ಮ ಮನೆಯವ್ರ ಮೇಲೆ ಸೇಡ್ ತೀರಿಸ್ಕೋಬೋದು ಅಂತ ಅಂತ ಇದ್ಲು. ನಿಮ್ಮನ್ನ ಎಲ್ಲ ಗಂಡಸರನ್ನ ಅವಳು ಜತ್ತು ಮಾಡ್ತಾ ಇದ್ದಾಳೆ. ನಿಮ್ಮ ಮನೆಯವ್ರ ಮೇಲೆ ಎಲ್ಲರ ಮೇಲೆ ಸೇಡ್ ತೀರಿಸ್ಕೊಂಡು ನಿಮ್ಮ ನಟ್ರನ್ನು ಕೊಲ್ಬೇಕು ಅಂತ ಇದ್ಲು. ನಿಮ್ಮ ಮನೆಗೆ ಮಲ್ಕೊಂಡಾಗ ಬೆಂಕಿ ಹಾಕ್ಬೇಕಂತ ಇದ್ಲು. ಏನ್ ಹೇಳ್ತಾ ಇದೀಯ ಸಂಗೀತ? ಹೌದು ನೀಲ, ಅವಳು ಎಲ್ಲ ನನ್ನ ಮುಂದೆ ಹೇಳ್ಕೊಂಡಿದ್ಲು. ಆಮೇಲೆ ನನ್ನ ಕಷ್ಟ ನಾನು ಹೇಳ್ಕೊಂಡೆ. ಆದ್ರೆ ನೀವೇ ಅವರು ಅಂತ ನಂಗೆ ಗೊತ್ತಿರ್ಲಿಲ್ಲ, ನಿಜವಾಗ್ಲೂ ಗೊತ್ತಿರ್ಲಿಲ್ಲ ರೀ. ಇನ್ನು ಅವಳನ್ನ ಹೇಗೆ ಸದೆ ಬಡಿಬೇಕು ಅಂತ ಪ್ಲಾನ್ ಮಾಡ್ಬೇಕು ನೋಡ್ರಿ.
ನೀನೇನು ಚಿಂತೆ ಮಾಡಬೇಡ, ನಾನು ಈಗಾಗಲೇ ಸ್ವಲ್ಪ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಬಿಡೋಣ, ನಮ್ಮ ಮೇಲೆ ಏನೇ ತೊಂದರೆ ಆದರೂ ಅದಕ್ಕೆ ಅವರೇ ಕಾರಣ ಅಂತ. ಅವಳು ಈ ಯಾರ್ಯಾರು ಏನೇನು ಅವ್ರ ಹತ್ರ ಯಾರ್ಯಾರು ಬರ್ತಿದ್ರು ಅಂತ ನೋಡಿದೆ ಸಂಗೀತ ಅವರೇ?
ಇಲ್ಲ, ಸಿಕ್ ಸಿಕ್ ಗಂಡಸರೆಲ್ಲ ಬರ್ತಾ ಇದ್ರು. ನನಗೆ ಭಯ ಆಗಿ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬಂದೆ.
ಛೀ, ಇನ್ನೂ ಎಲ್ಲೆಲ್ಲಿ ಹೋಗಿ ಬರ್ತಾಳೋ ಇವಳು. ಇವಳ ಜೊತೆ ಸಂಸಾರ ಮಾಡುವಂತಿಲ್ಲ ನೀಲ, ನನಗಾಗದ ಮಾತು. ನನಗೆ ಇವಳ ಮುಖ ನೋಡಿದ್ರು ಆಗಲ್ಲ ನೀಲ. ಇವಳ ಜೊತೆ ನಾನು ಹೇಗೆ ಸಂಸಾರ ಮಾಡಲಿ ನೀಲ? ಅಲ್ಲ, ನನ್ನ ತಾಯಿನ ಕೊಂದವಳು, ಇವಳ ಹತ್ತಿರ ಹೋದರೆ ಸಾಕು ನನ್ನ ತಾಯಿ ನನ್ನ ಕಣ್ಮುಂದೆ ಬರ್ತಾಳೆ. ನಾನು ಏನು ಮಾಡಲಿ?
ಅಲ್ಲ ಅಣ್ಣ, ಹಾಗಂತ ಕ್ಷಮಿಸಿ ಎಷ್ಟು ದಿನ ಇರ್ತೀಯ? ನೋಡು, ಅವಳು ಮಾಡಿರೋ ತಪ್ಪು, ಅವಳಿಗೆ ಶಿಕ್ಷೆ ರಗಡಾಗಿದೆ ಸಂಗೀತನ್ಗೆ. ನೀನು ಸಂಗೀತನೂ ಕ್ಷಮಿಸು, ಭಾಗ್ಯನ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ಯಾ, ಸಂಗೀತನೂ ಹಾಗೆ ನಿನ್ನ ಹೆಂಡತಿ ಅಂತ ಒಪ್ಕೊಂಡು ಜೀವನ ಮಾಡಲೇಬೇಕನ್ನ. ಯಾಕಂದ್ರೆ ನಿನ್ನೂ ಎರಡು ಮಕ್ಕಳದಾವ, ನೋಡ್ದಲ್ಲ ತಾಯಿನ ನೋಡಿ ಹೆಂಗೆ ಓಡ ಬಂತು ಕರಳು ಬಳ್ಳಿ ಹಾಗೆ ಅದು. ಯಾಕಂದ್ರೆ ನೀನು ಅವಳನ್ನ ಬಿಟ್ಟರು ಮಕ್ಕಳು ತಾಯಿ ತಾಯಿ ಅಂತ ಕೊರಗ್ತವೆ ನೋಡು. ನನಗಿಬ್ಬರು ಅಷ್ಟೇ. ಈಗ ಅವಳು ತಪ್ಪಿನ ಅರಿವು ಆಗಿದೆ. ಯಾ ಹೆಣ್ಣು ಕೂಡ ಗಂಡ ಬಿಟ್ಟ ತಕ್ಷಣ ಹೋಗ್ಬಿಡ್ತಾರೆ, ಆದರೆ ಅವಳು ಹೋಗಲಿಲ್ಲ. ಕೆಟ್ಟ ಹೆಂಗಸಿನ ಮನೆಗೆ ಹೋದ್ರೂ ಅವಳು ಒಳ್ಳೆ ರೀತಿಲಿ ಬಂದಿದ್ದಾಳೆ ಅಂದ್ರೆ ಅವಳು ಅದಕ್ಕೆಲ್ಲ ಅರ್ಹತೆ ಇದ್ದವಳೆ. ಇಲ್ಲ ಅಂದಿದ್ರೆ ಅವಳು ಅಲ್ಲೇ ಉಳಿದು ಬಿಡ್ತಿದ್ಲು. ಗಂಡ ಬಿಟ್ಟಿದ್ದಾನೆ, ನಾನು ಇದ್ಲೇ ಇದನ್ನೇ ವ್ಯವಹಾರ ಮಾಡ್ಕೊಂಡು ಹೋದ್ರಾತು. ಆದರೆ ಅವಳು ಹಂಗೆ ಮಾಡಲಿಲ್ಲ. ಬಿಟ್ಟು ಅಲ್ಲಿಂದ ಓಡ್ ಬಂದು ಹೆಂಗೋ ಕಷ್ಟನೋ ಸುಖನೋ ಜೀವನ ಮಾಡ್ಕೊಂಡ್ರಾಯ್ತು ಅಂತ ಕಷ್ಟಪಟ್ಟಿದ್ದಾಳೆ. ಅವಳು ಎಲ್ಲೆಲ್ಲೋ ಹೋಗಿ ಬಂದ್ಲು. ಈಗ ಅವಳ ಜೀವನದಲ್ಲಿ ಭಿಕ್ಷೆನೂ ಬೇಡ ಆಯ್ತು ಪಾಪ. ಹಾಂ, ಇದನ್ನೆಲ್ಲ ಬಿಟ್ಟು ಅವಳನ್ನ ಕ್ಷಮಿಸಿ, ಅವಳು ಮಾಡಿರೋ ತಪ್ಪಿಗೆ ಅವಳಿಗೆ ನರ್ಕ ದೇವ್ರು ಕೊಟ್ಬಿಟ್ಟಿದ್ದಾನೆ, ಸಾಕು ಅಂತ ಅನಿಸುತ್ತೆ. ನೀನು ಕ್ಷಮಿಸಿ ಸಂಗೀತನ ಭಾಗ್ಯನ ನಿನ್ನ ಹೆಂಡತಿ ಅಂತ ಒಪ್ಕೊಂಡ್ರೆ ನಾನು ನಿಮ್ಮ ಮನೇಲಿ ಇರ್ತೀನಣ್ಣ, ಇಲ್ಲ ಅಂದರೆ ನಾನು ನಿಮ್ಮ ಮನೆಗೆ ಕಾಲಿಡಲ್ಲ ಅಣ್ಣ. ಸಾಕಾಗಿ ಹೋಗಿದೆ ನನಗೆ. ಅಲ್ಲಿ ಗಂಡ ಮನೇಲಿ ಕಷ್ಟ ನೋಡ್ಬೇಕಾ, ಇಲ್ಲಿ ನಿಮ್ಮ ಕಷ್ಟ ನೋಡ್ಬೇಕಾ? ಹಾಂ, ನಾನು ನಿನ್ನ ತಂಗಿಯನ್ನ, ನೀನು ನಂದೆಲ್ಲ ಬಗೆಹರಿಸ್ಬೇಕು. ಬಂದು ಬಂದು ನಾನೇ ನಿನ್ನ ಬಗೆಹರಿಸೋದಲ್ಲ. ಏನನ್ನ ನೀನು ಈ ರೀತಿ ಜೀವನ ಮಾಡ್ಕೊಂಡೆ? ಹ್ಞೂ, ಇವಳ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಅವಳನ್ನ ಕರ್ಕೊಂಬಂದೆ, ಹಾಂ, ಕುಡಿದು ಬಂದು ಇವಳನ್ನ ಹಾಳು ಮಾಡಿದೆ. ಎಲ್ಲ ತಗೊಂಬಂದು ತಲೆ ಮೇಲೆ ನನಗಿಡ್ತಾ ಇದೆಯಾ? ಏನು ಮಾಡೋದು ಹೇಳಣ್ಣ? ನೋಡು, ನೀ ನಿನ್ನ ಮುಂದೆ ಅವರಿಬ್ಬರನ್ನ ಹೆಂಡತಿ ಅಂತ ಒಪ್ಕೊಂಡು ಇದ್ರೆ ಸರಿ, ನನ್ನ ತಂಗಿ ಅಂತ ಮಾತಾಡ್ಸು. ಇಲ್ಲಾಂದರೆ ನೀನು ಇಷ್ಟ ಬಂದಂಗೆ ಮಾತಾಡೋಣ, ಇಷ್ಟ ಬಂದಂಗೆ ಇರು. ನನಗೇನು ಕೇಳಕ್ಕೆ ಬರಬೇಡ, ನನಗೇನು ಹೇಳೋಕ್ಕೂ ಬರಬೇಡ. ಏನಂತೀಯ?
ನೀನು ಇಷ್ಟು ಹೇಳ್ತಾ ಇದೀಯ ಅಂದ್ರೆ ಆಯಿತು ಸರಿ. ಸಂಗೀತ, ಇನ್ನು ಮುಂದೆ ನೀನು ಇಲ್ಲೇ ಇರ್ಬೋದು.
ಅವಳು ಈ ಮನೇಲಿದ್ರೆ ನನ್ನ ಮೊಮ್ಮಗಳು ಈ ಮನೇಲಿ ಇರ್ದಂಗ ಇರ್ದಂಗ ಅಂದ್ರೆ ಏನ್ ಮಾಡೋರಿದ್ದೀರಾ? ಕರ್ಕೊಂಡು ಹೋಗ್ತೀರಾ ನಿಮ್ಮ ಮೊಮ್ಮಗಳನ್ನ? ಎಲ್ಲಾರ್ದು ಮುಗೀತು, ಎಲ್ಲಾರ್ದು ಬಗೆಹರಿಸ್ತಾ ಇದ್ರೆ ನಾನು ಬಂದೆ ಅಂತ ಬರ್ತೀರಾ. ಅಲ್ಲ ಅಜ್ಜಿ, ಅವಳ ಜೀವನನೇ ಹಾಳಾಗಿ ಹೋಗಿದೆ, ಇನ್ನು ಅವಳನ್ನ ಇಲ್ಲಿಟ್ರೇನು ನೀವು ಕರ್ಕೊಂಡು ಹೋದ್ರೇನು? ಏನ್ ಮಾಡ್ತೀರಾ ನೋಡಿ, ನಿಮ್ಮ ಇಷ್ಟ. ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗ್ಬಿಡಿ. ಗಂಡ ಬಿಟ್ಟವಳಂತ ನಿಮ್ಮ ಮನೇಲಿ ಇಟ್ಕೊಂಡ್ಬಿಡಿ. ಹ್ಞೂ, ನಾನು ಹೋಗಲ್ಲ. ನಾನು ನನ್ನ ಗಂಡನೇ ದೇವರು, ನನ್ನ ಗಂಡನ ಮಕ್ಕಳೇ ನನ್ನ ಮಕ್ಕಳು. ನಾನು ಯಾವತ್ತೂ ನಾನು ಈ ಮನೆ ಬಿಟ್ಟು ಹೋಗೋದೇ ಇಲ್ಲ. ಅಜ್ಜಿ ನೀವು ಇಲ್ಲೇ ಇರಿ, ನಾನು ಆಪರೇಷನ್ ಮಾಡಿಸ್ತೀನಿ, ಹುಷಾರಾಗಿ. ನಾನಿಲ್ಲಿ ಇರಲ್ಲ ಭಾಗ್ಯ, ನಿನಗಿಷ್ಟು ತೊಂದರೆ ಆಗಿದ ಮನೇಲಿ ನಾನು ಮಾತ್ರ ಇರಲ್ಲ. ನೀನು ಬರ್ತೀಯೋ ಇಲ್ವೋ? ನಾನು ಬರೋದಿಲ್ಲ ಅಜ್ಜಿ, ನಾನು ಇಲ್ಲೇ ಇರ್ತೀನಿ. ನೋಡು, ವಿಚಾರ ಮಾಡು, ಮುಂದೆ ಒಂದಿನ ಕಷ್ಟ ಅಜ್ಜಿ ಅಂತ ಬಂದರೆ ನಾನು ಮಾತ್ರ ಒಳಗೆ ಸೇರಿಸಲ್ಲ ಭಾಗ್ಯ, ಈಗ ಹೇಳ್ತಾ ಇದ್ದೀನಿ. ನಾನು ಬರೋದಿಲ್ಲ ಅಜ್ಜಿ, ನೀನಿದ್ರೆ ಇಲ್ಲೇ ಇರು, ಇಲ್ಲ ಅಂದರೆ ನಿನ್ನಿಷ್ಟ ಅಜ್ಜಿ. ನಾನು ನನ್ನ ಗಂಡ ಮನೆ ಬಿಟ್ಟು ಬರಲ್ಲ. ನೋಡು, ನಾನಂತೂ ಇಲ್ಲಿರಲ್ಲಮ್ಮ. ನಾವಂತೂ ಹೋಗು ಅಂತ ಹೇಳ್ತಾ ಇಲ್ಲ ಅಜ್ಜಿ, ಅದು ನಿಮ್ಮಿಷ್ಟ. ನೀವು ಇರ್ಬೋದಾದ್ರೆ ಇರ್ಬೋದು, ಇಲ್ಲಾಂದ್ರೆ ಇಲ್ಲ. ನಾಳೆ ಏನೇ ತೊಂದರೆ ಆದರೂ ಇಲ್ಲೇ ಇದ್ದರೆ ನಾವು ಎಲ್ಲ ಬಗೆಹರಿಸ್ತೀವಿ. ಅದನ್ನು ಬಿಟ್ಟು ನೀವು ಏನಾದರೂ ನಾಳೆ ನಿಮಗೆ ಅಲ್ಲಿ ಒಬ್ಬರೇ ಇದ್ದಾಗ ತೊಂದರೆ ಆದರೆ ಏನು ಮಾಡೋದು? ಮೊಮ್ಮಗಳೇ ನನ್ನ ಮಾತು ಕೇಳಿಲ್ಲ ಅಂದಮೇಲೆ ಸತ್ರ ಸಾಯ್ತೀನಿ ಬಿಡಿ. ಅಜ್ಜಿ, ಇನ್ನು ಮುಂದೆ ನಾನು ಅಜ್ಜಿ ಅಂತ ಕರಿಬೇಡ. ನನ್ನ ಪಾಲಿಗೆ ನೀನು ಸತ್ತೆ, ನಿನ್ನ ಪಾಲಿಗೆ ನಾನು ಸತ್ನಿ. ಇನ್ನು ನನ್ನ ಮುಂದೆ ನೀನು ಯಾವತ್ತೂ ಕಾಣಿಸ್ಕೊಳ್ಬೇಡಲೆ. ಈ ಊರೇ ಬಿಟ್ಟು ದೇಶಾಂತರ ಹೊರಟೋಗ್ಬಿಡ್ತೀನಿ ನಾನು. ಎಲ್ಲರ ಕಾಸಿಗೆ ಹಾಂ ಎಲ್ಲರೂ ಹೊರಟೋಗಿ ಅಲ್ಲೇ ಸಾಯ್ತೀನಿ. ಇನ್ನು ಯಾರ ಕಣ್ಗೂ ಕಾಣಿಸಲ್ಲ ನಾನು. ಅಜ್ಜಿ
ಸಮಾಧಾನ ಮಾಡ್ಕೊ ಭಾಗ್ಯ.
ಅಜ್ಜಿನೂ ನನ್ನ ಬಿಟ್ಟು ಹೋದ್ಲಲ್ಲ ರೀ, ನಾನೇನು ಮಾಡಲಿ? ನನಗಂತೂ ಯಾರು
ನಾನಿಲ್ವಾ? ನಾನು ನಿನ್ನ ಜೊತೆನೇ ಇದ್ದೀನಲ್ಲ. ನನ್ನಿಂದ ತಾನೇ ನಿನ್ನ ಜೀವನ ಹಾಳಾಗಿದ್ದು. ನಿನ್ನ ಯಾವತ್ತೂ ನಾನು ದೂರ ಮಾಡಲ್ಲ. ನೀನು ನನ್ನ ಜೀವ, ನನ್ನ ಉಸಿರು ಕಣಮ್ಮ.
ಅಜ್ಜಿ ಬೇಕು ರೀ. ಭಾಗ್ಯ ಚಿಗುವ, ನಾ ಏನು ಮಾಡಲಿ? ಎಷ್ಟು ಒಳ್ಳೆ ಮನಸ್ಸು ಭಾಗ್ಯ ನಿಂದು. ಗಂಡನೇ ಬೇಕು, ಗಂಡನ ಮಕ್ಕಳೇ ಬೇಕು ಅಂತ ನಿನ್ನ ಅಜ್ಜಿನ ಬಿಟ್ಟು ನೀನು ಇಲ್ಲೇ ಉಳಿದಲ್ಲ. ನಿನ್ನ ಮಾತು ನನಗೆ ಭಾಳ ಇಷ್ಟ ಆಯಿತು. ನೀನು ಜೀವನದಲ್ಲಿ ಮುಂದೆ ಹೋಗ್ತೀಯ, ನಿನಗೆ ಒಳ್ಳೇದಾಗಲಿ ಭಾಗ್ಯ, ಒಳ್ಳೇದಾಗಲಿ. ಸಂಗೀತ, ನೀನು ಅರ್ಥ ಮಾಡ್ಕೊಂಡು ಇವಳ ಜೊತೆ ಚೆನ್ನಾಗಿರ್ಬೇಕು. ಹ್ಞೂ ಸರಿ, ಬಾಯ್ಲಿ ಅಣ್ಣ, ಇಬ್ಬರದು ಕೈ ಹಿಡ್ಕೊ.
ಇವಳು ಮುಖ ನೋಡೋಕ್ಕೂ ನಂಗೆ ಮನಸ್ಸಿಲ್ಲ, ನಮ್ಮ ತಂಗಿ ಬೇರೆ.
ಹ್ಞೂ ಅಣ್ಣ, ಪ್ರೀತಿಯಿಂದ ನಗು ಅಣ್ಣ. ಸಂಗೀತ, ಇನ್ನು ನಿನಗೆ ಬೇರೆ ಹೇಳ್ಬೇಕಾ? ಆ ಸ್- ಮುಖದಲ್ಲಿ ನಗುನೇ ಇಲ್ಲ, ನಗು. ಸರಿನಾ? ರೀ, ಇನ್ನು ಮುಂದೆ ನನ್ನ ಜೊತೆ ಹೇಗೆ ಜೀವನ ಮಾಡ್ತಾ ಇದ್ದೀರೋ ಅಕ್ಕನ ಜೊತೆನೂ ಹಾಗೆ ಜೀವನ ಮಾಡಬೇಕು.
ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಇಷ್ಟು ಬೇಗನೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆದ್ರೂ ಒಪ್ಕೋತೀನಿ. ನಾನು ಅವ್ಳ ಜೊತೆ ಜೀವನ ಮಾಡೋಕ್ಕೆ ತಯಾರಿದ್ದೀನಿ.
ಈಗ ನಮ್ಮ ಅಣ್ಣನ ಸಂಸಾರ ಕುಟುಂಬ ಒಂದಾಯಿತು. ಇನ್ನು ಮುಂದೆ ನೀವಿಬ್ಬರು ನಮ್ಮ ಅಣ್ಣನ ಇಬ್ಬರು ಹೆಂಡ್ತೀರು. ಹ್ಞೂ.
ನೀಲ, ಎಷ್ಟು ಗ್ರೇಟ್ ನೀನು, ಎಲ್ಲರನ್ನೂ ಒಂದು ಮಾಡಿಬಿಟ್ಟಿಲ್ಲ, ಶಬಾಷ್. ನಿನ್ನಂಥ ಹೆಂಡತಿನ ಪಡೆಯೋಕ್ಕೆ ನಾನೇ ಪುಣ್ಯವಂತ. ಇನ್ನು ಬಾ, ನಮ್ಮ ಕುಟುಂಬನ ನೋಡೋಣ.
ಕಾಕರ, ಅದೇಂಗಾಗತ್ತೆ ನೋಡಿ, ಇವತ್ತು ಬಂದಿದ್ದೀರಾ, ಎಲ್ಲರೂ ಒಂದು ಮಾಡಿದ್ದೀರಾ. ನಮ್ಮ ಅಜ್ಜಿ ಹೋದ ಬೇಸರ ಒಂದು ಸ್ವಲ್ಪ ಇದೆ ಅಷ್ಟೇ. ಆದರೆ ಹೋಳಿಗೆ ಊಟ ಊಟ ಮಾಡೇ ಹೋಗ್ಬೇಕು ನೀವು. ಅಕ್ಕ ಸಂಗೀತಕ್ಕ, ಹೋಳಿಗೆ ಅಡುಗೆ ಮಾಡೋಣವಾ? ಹ್ಞೂ ಹ್ಞೂ ಸರಿ ಆಯಿತು ಭಾಗ್ಯ. ಭಾಗ್ಯ, ನಾನು ತಪ್ಪಾಯಿತು. ಪರವಾಗಿಲ್ಲ ಅಕ್ಕ. ಹ್ಞೂ ಇನ್ಯಾಕೆ ತಡ, ಇಬ್ರು ತಪ್ಕೊಳ್ಳಿ ಅಕ್ಕ ತಂಗಿ. ಸಾರಿ ಅಕ್ಕ. ಸಾರಿ ಭಾಗ್ಯ, ನಂದು ತಪ್ಪಾಯಿತು. ನೋಡಿದ್ರಲ್ಲ ತಾಯಿಲಸ ತಬ್ಲಿ ಹೇಗನ್ನಿಸ್ತು? ಭಾಗ್ಯನ ಮತ್ತು ಸಂಗೀತನ ಇಬ್ಬರನ್ನು ಒಂದು ಮಾಡಿದೆ. ಹಾಗೆ ನಮ್ಮ ಅಣ್ಣನ ಜೀವನದಲ್ಲಿ ಇಬ್ಬರು ಹೆಂಡ್ರು, ಮುದ್ದಿನ ಗಂಡ ಆದ. ಇನ್ನು ನನ್ನ ಮನೆ ಕತೆ, ನನ್ನ ಮನೆಯಲ್ಲಿ ನಿಂಗಿ ಸಮಸ್ಯೆ, ನಿಂಗಿ ತಂಗಿ ಸಮಸ್ಯೆ ಕಾಣ್ತಾ ಇದೆ. ಆ ಸಮಸ್ಯೆನ ಬಗೆಹರಿಸಿದ ಮೇಲೆ ಇದನ್ನು ನಾನು ಇಪ್ಪತ್ತು ವರ್ಷದ ನಂತರ ಅಂತ ಒಯ್ತೀನಿ. ಯಾಕಂತಂದ್ರೆ ನನಗೂ ಮಗಳದಾಳ, ನನ್ನ ಮಗಳ ಮುಂದಿನ ಭವಿಷ್ಯನ ಹೇಗಿದೆ ಅಂತ ನೋಡಬೇಕು, ಮಗಳದು ಮಗಂದು. ಹಂಗೆ ನಮ್ಮ ಸಂಗೀತ ವೈನಿಗೂ ಮಗಳದಾಳ, ಮಗ ಅದಾನ, ಅವ್ರದ್ದು ಹೆಂಗೆ ಭವಿಷ್ಯ ಅಂತ ನೋಡಬೇಕು. ಭಾಗ್ಯಾಗ ಮಕ್ಕಳಾಗ್ದಂಗೆ ಮಾಡ್ಕೊಂಡ್ಬಿಟ್ಟಿರ್ತಾಳ, ಭಾಗ್ಯಾಗ ಮಕ್ಕಳಾಗಲ್ಲ. ಮುಂದೆ ಹೇಗೆ ಕತೆ ಬರುತ್ತಂತ ನಿಂಗಿ ಸಮಸ್ಯೆ ಸಂಗಿ ಸಮಸ್ಯೆ ಬಗೆಹರಿಸಿದ ಮೇಲೆ ಮುಂದೆ ಇಪ್ಪತ್ತು ವರ್ಷದ ನಂತರ ಅಂತ ತಗೋತೀನಿ. ನಿಮ್ಗೆ ಇಷ್ಟ ಇದ್ದರೆ ಹ್ಞೂ ಅಂತ ಕಮೆಂಟ್ ಮಾಡಿ, ಬೇಡ ಇದನ್ನೇ ಹಿಂಗೆ ಮುಂದುವರಿಸಿ ಅಂದರೆ ಇದನ್ನೇ ಹಿಂಗೆ ಮುಂದುವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಕಥೆಲಿ ಟ್ವಿಸ್ಟ್ ಬೇಕಲ್ಲ, ಅದಕ್ಕೆ. ಅಂದರೆ ಮುಂದೆ ನಮ್ಮ ಮಕ್ಕಳ ಜೀವನ ಹೆಂಗಿರುತ್ತೆ ಅಂತ ನೀವು ನೋಡಬೇಕು, ಅದಕ್ಕೆ ನಾನು ಹೇಳ್ತಾ ಇರೋದು. Thank you so much. ಇದೇ ರೀತಿ ಕತೆ ನೋಡ್ತಾ ಇರಿ, ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತು ಎಪಿಸೋಡ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.